ಮುದ್ದಿ ಕೋಪ ಮಾಡ್ಕೊಂಡು ಹೋಗ್ತಾಳೆ. ಹಿಂಗಾಗ್ಬಿಟ್ಟಿದೆ ಬ್ಯೂಟಿಫುಲ್ ಸನ್ಸೆಟ್. ದೀಪ ಹಚ್ಚಿ
ಹೋಗ್ಲಿ ಹೋಗ್ಲಿ ಹೋಗ್ಲಿ, ಒಳಕ್ ಹೋಗ್ಲಿ ಒಳಕ್ ಹೋಗ್ಲಿ ಒಳಕ್ ಹೋಗ್ಲಿ ಒಳಕ್ ಹೋಗ್ಲಿ.
ಕಂದ. ಚಿನಿ ಚೆನ್ನಾಗಿತ್ತ ಮಗ್ನೆ? ಹ್ಞೂ ಬಾ. ಮುದ್ದಿ ಕೋಪ ಮಾಡ್ಕೊಂಡು ಹೋಗ್ತಾಳೆ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಸಾಯಂಕಾಲ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೆಗಣಿ ಆಯ್ತು ಮನೆ ನೋಡ್ಕೊಂಡು ಹೋಗು. ಸಂಜೆ my most favourite time time starting the vlog. ನನ್ನ ಗಾರ್ಡನ್ ಎಲ್ಲ ಹೋಗ್ಬಿಟ್ಟಿದೆ, ಊರಿಗೆ ಕೇರ್ ಮಾಡೋಕ್ಕೆ ಟೈಮ್ ಇಲ್ಲ, ಅದಕ್ಕೆ ಹಿಂಗಾಗ್ಬಿಟ್ಟಿದೆ ಹಿಂಗಾಗ್ಬಿಟ್ಟಿದೆ ಬ್ಯೂಟಿಫುಲ್ ಸನ್ಸೆಟ್. ದೀಪ ಹಚ್ಚಿ ಈಗ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಸ್ಟಾರ್ಟ್. ಮ್ಯಾಜಿಕ್.
ಹೋಗ್ಲಿ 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 ಒಳಗಲಿ ಬಗ್ಲಿ ಹೊಡ್ಕೋಗ್ಲಿ ಹೊಡ್ಕೋಗ್ಲಿ ಹೊಡ್ಕೋಗ್ಲಿ.
ಹೋಗ್ಲಿ ಹೋಗ್ಲಿ ಹೋಗ್ಲಿ, ಒಳಕ್ ಹೋಗ್ಲಿ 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 ಒಳಕ್ ಹೋಗ್ಲಿ.
ಹೋಯ್ತಾ ಒಳಕ್ ಹೊರ್ಟೋಯ್ತು.
ಹಂಗೆ ಮ್ಯಾಜಿಕ್.
ನಿಂಗ ನಾವು ಮಾಡ್ತೀನಿ ನಿಂಕ ನಾವು ಮಾಡ್ತೀನಿ ನಿಂಗ.
ಹಾ ಮಾಡಮ್ಮ.
ಒಳ್ಳಿ ಒಳ್ಳಿ ಒಳಗೆ ಒಳ್ಳಿ ಒಳಕೋಗಿ ಒಳಕೋಗ್ಲಿ ಒಳಕೋಗ್ಲಿ ಒಳಕೋಗ್ಲಿ.
ಹೋಯ್ತು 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 ಜಗ್ಗಿ, ಹೋಯ್ತು ಹೋಯ್ತು ಹೋಯ್ತು.
ಆಯ್ತು.
ಎಷ್ಟಾಯ್ತು ಚಿನ್ನಿ, ಮ್ಯಾಜಿಕ್ ಮಾಡ್ಬಿಟ್ಟಿದ್ಯಾ? ನೋಡಿ, ಒಳಕ್ ಹೊಲ್ಟೋಗ್ಬಿಡ್ದು. ಎಲ್ಲೋಯ್ತೆ ಎಲ್ಲೋಯ್ತೆ?
ಮದುವೆಯಿಂದ ಬಂದಮೇಲೆ ಸೀರೆಗಳೆಲ್ಲ ಹಾಗೆ ಇತ್ತು, ನಾನೇನು ಮಡ್ಚಿರಲಿಲ್ಲ. ಅದಕ್ಕೆ ಸ್ವಲ್ಪ ಗಾಳೀಲಿ ಆರಕ್ಕೆ ಬಿಟ್ಟು ಅದಾದಮೇಲೆಲ್ಲ ಫೋಲ್ಡ್ ಮಾಡಿ ಇಡ್ತಿದ್ದೆ ನಾನು. ಆ್ಯಂಡ್ ಕ್ಲೀನಿಂಗ್ ಸ್ಟಾರ್ಟ್ ಮಾಡೋಣ ಅಂತ. ನಂಗೆ ಹೆಂಗೆ ಗೊತ್ತಾ, ಒಂದು ಸತಿ ಕ್ಲೀನ್ ಮಾಡಿದಾದ್ಮೇಲೆ ಅದು ಹಾಗೆ ಬಿಟ್ಟಿರ್ತೀನಿ. ಬಟ್ ಅದು ಒಂಥರ ಯೂಸ್ ಮಾಡ್ತಾ ಮಾಡ್ತಾ ನಂಗೆ ಅದು ಚೆನ್ನಾಗಿ ಅನಿಸಲ್ಲ, ಮತ್ತೆ ಇನ್ನೊಂದು ಸತಿ ಕ್ಲೀನ್ ಮಾಡ್ತೀನಿ. ಇದೇ ಥರ ರುಟೀನ್ ಆಗ್ತಾ ಇರುತ್ತೆ ಅವಾಗವಾಗ ನನಗೆ ನಮ್ಮ ರೂಮಲ್ಲಿ. ಸೀರೆ ಅಂದಾಗ ನನಗೆ ನೆನಪು ಬಂತು, ಬೆಳಗ್ಗೆ ಮುಹೂರ್ತಕ್ಕೆ ಮತ್ತು ರಾತ್ರಿ ರಿಸೆಪ್ಷನ್ಗೆ ಉಟ್ಕೊಂಡಿದ್ದಂಥ ಸೀರೆಗಳ ಬಗ್ಗೆ ಡೀಟೇಲ್ಸ್ ಕೇಳ್ತಿದ್ರಿ. ಬ್ಲೌಸು ಮತ್ತು ಸಾರಿ ಎಲ್ಲನೂ ಕೂಡ ಎಲ್ಲಿ ತೊಗೊಂಡಿದ್ದು ಏನು ಅಂತ ನಾನು ಅಪ್ಕಮಿಂಗ್ ವೀಡಿಯೋಸಲ್ಲಿ ನಾನು ಒಂದಕ್ಕೆ ಪೋಸ್ಟ್ ಮಾಡ್ತೀನಿ, ಓಕೆನಾ? ಸೊ ಡೀಟೇಲ್ಡಾಗಿ ನಿಮಗೆ ಒಂದೇ ಸ್ಟ್ರೆಚ್ಚಲ್ಲಿ ಎಲ್ಲ ಆನ್ಸರ್ಸು ಸಿಗುತ್ತೆ. ಈಗ ಇದರಲ್ಲಿ ಮೆಸ್ಅಪ್ ಮಾಡೋದು ಬೇಡ ಅಂತ ನಾನು ಅದನ್ನು ಏನು ತೋರಿಸಿಲ್ಲ ಅಷ್ಟೇನೆ. ನಾನು ಕ್ಲೀನಿಂಗನ್ನು ಸ್ಟಾರ್ಟ್ ಮಾಡಿಕೊಂಡೆ. ಶುಕಿ ಬಂದಿದ ತಕ್ಷಣ ಕ್ಲೀನಿಂಗ್ ಅವಳು ಕೆಳಗಡೆ ಇರ್ತಾಳೆ ಅನ್ನೋ ಉದ್ದೇಶದಿಂದ ನಾನು ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದೆ. ಬಟ್ ಅವಳು ಕೆಳಗಡೆ ಇದ್ದಿದ್ದಿಲ್ಲ. ಆಮೇಲೆ ನಾನು ಕ್ಲೀನ್ ಮಾಡ್ತಾಯಿದ್ದೀನಿ ಅಂತ ಗೊತ್ತಾದ್ಮೇಲೆ ಅವಳು ಕೆಳಗಡೆ ಹೋಗೇ ಇಲ್ಲ. ಫುಲ್ ಕಂಪ್ಲೀಟಾಗಿ ಅವಳು ನನ್ನ ಜೊತೆಯಲ್ಲೇ ಇದ್ಲು. ಆದಷ್ಟು ಅವಳನ್ನ ಇಟ್ಕೊಂಡೆ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ನಾನು. ಅವಳು ಒಂದು ಕಡೆ ಇಟ್ಟಿದ್ರೆ ವಾವ್, ಇದೇನಿದು, ಇದು ಯಾವಾಗ ತೊಗೊಂಡೆ, ಅದು ಯಾವಾಗ ತೊಗೊಂಡ್ರಿ ನಾವು, ಹೌದಾ, ಇದಂಗ, ಇದಿಂಗೆ, ಇದೇನಕ್ಕೆ ಯೂಸ್ ಮಾಡೋದು, ಈ ಪೆನ್ಸಿಲ್ ಏನಕ್ಕೆ ಯೂಸ್ ಮಾಡೋದು, ಇದನ್ನೇನಕ್ಕೆ ಯೂಸ್ ಮಾಡೋದು, ಪ್ರತಿಯೊಂದು ನನ್ನ ಹತ್ರ ಹೇಳಿಸ್ಕೋತಾಳೆ. ಅದಾದಮೇಲೆ ಅವಳು ನನಗೆ ಹೇಳ್ತಾಳೆ ಏನಂತ, ಇದೇನು ಗೊತ್ತಾ ಮಮ್ಮ, ಇದು ಲಿಪ್ಸ್ಟಿಕ್, ಇದೇನು ಗೊತ್ತಾ ಮಮ್ಮ, ಇದು ಐಬ್ರೋ ಮಾಡೋದು, ಇದೇನು ಗೊತ್ತಾ ಮಮ್ಮ ಅಂತ ಅವಳು ನನಗೆ ಹೇಳ್ತಾಳೆ. ಹೀಗೆ ಎಲ್ಲ ನನ್ನ ಹತ್ರ ನಿಧಾನಕ್ಕೆ ಹೇಳಿಸ್ಕೋತಾಳೆ. ಬಟ್ ಅವಳು ಏನೇ ಕೇಳಿದ್ರು ಕೂಡ ನಾನು ಅದನ್ನು ಅವಳಿಗೆ ತಾಳ್ಮೆಯಿಂದ ಆನ್ಸರ್ ಮಾಡ್ತೀನಿ. ಅವಳಿಗೆಲ್ಲನೂ ಅರ್ಥ ಆಗೋ ಥರ ಹೇಳ್ತೀನಿ. ಅವಳಿಗೆ ಅದೇ ಅಭ್ಯಾಸ ಚಿಕ್ಕವಳಿಂದ.
ಸೊ ಗೈಸ್, ನಾನು ಆಲ್ಮೋಸ್ಟ್ ನಾನು ಬ್ಯಾಕ್ ಸೈಡ್ ಎಲ್ಲನೂ ಕೂಡ ಕ್ಲಿಯರ್ ಮಾಡಿದೆ. ಅದಾದಮೇಲೆ ಏನು ಬೇಕೋ ಅದನ್ನ ಇಟ್ಕೊಂಡು ಬಾಕಿ ಎಲ್ಲನೂ ಕೂಡ ಎಸ್ತಿದ್ದೀನಿ. ಜ್ಯುವೆಲ್ಸನ್ನ ಸ್ವಲ್ಪ ಸೆಟ್ ಮಾಡ್ಕೊಂಡ್ಬಿಡ್ತೀನಿ. ಬಾಕ್ಸಸ್ ಖಾಲಿ ಆದಾಗ ಇಲ್ಲಿ ಸ್ವಲ್ಪ ಜಾಗ ಖಾಲಿ ಆಗುತ್ತೆ.
ಇವಾಗ ನಾವ್ ಏನ್ ಮಾಡ್ಬೇಕು ಗೊತ್ತಾ
ಸೊ ಇವಾಗ ಬನ್ನಿ ಜ್ಯುವೆಲ್ಸು ಮತ್ತು ಬಳೆಗಳನ್ನ ಸೆಟ್ ಮಾಡ್ಕೊಂಡು ಅದಾದಮೇಲೆ ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಮಾಡ್ತೀನಿ. Let's start.
ಓ ದೇವ್ರೇ, ಈ ಬಳೆಗಳಂದರೆ ಅವಳಿಗೆ ಪಂಚಪ್ರಾಣ, ಓಕೆನಾ. ಅವಳಿಗೆ ಬಳೆಗಳು ಹಾಕೊಳ್ಳೋದಂದರೆ ಅವಳಿಗೆ ಈ ಒಂದೊಂದು ಬಳೆ ಹಾಕ್ಕೊಳಕ್ಕೆ ಇಷ್ಟ ಆಗಲ್ಲ, ಫುಲ್ ಫುಲ್ ಕೈ ಬಳೆ ಹಾಕ್ಕೊಳಕ್ಕೆ ಇಷ್ಟ. ಅದು ಸ್ವಲ್ಪ ಹೊತ್ತು ಅಷ್ಟೇ, ಹೋಲ್ ಡೇ ಹಾಕೋತೀನಿ ಆ ಥರ ಎಲ್ಲ ಕ್ರೇಜ್ ಇಲ್ಲ. ಒಂದು ಸ್ವಲ್ಪ ಹೊತ್ತು ಆಸೆಗೆ ಹಾಕ್ಕೊತಾಳೆ, ಅದಾದಮೇಲೆ ಅಷ್ಟೇ, ಫಿನಿಶ್, ಡನ್. ಎಲ್ಲಂದರೆ ಅಲ್ಲಿ ಬಿಸಾಕ್ತಾಳೆ. ಈ ಕೂತಿದ್ದ ಜಾಗದಲ್ಲೇ ನಂಗೆ ಇದು ಬೇಡ, ಬಟ್ಟೆನೂ ಬೇಡ, ನಂಗೆ ಏನೂ ಬೇಡ, ದಯವಿಟ್ಟು ಎಲ್ಲ ಬಿಚ್ಬಿಡಮ್ಮ ಅಂತ ಹೇಳ್ತಾಳೆ ಅವಳು. ಒಂದು ಒಂದು ಸತಿ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಫುಲ್ ಹಾಕ್ಕೊಂಡು ಸ್ವಲ್ಪ ಹೊತ್ತು ಇರ್ತಾಳೆ. ನಾವು ಎಲ್ಲಿ ಲೊಕೇಶನಲ್ಲಿ ಇವಾಗ ವೆಡ್ಡಿಂಗ್ ಹೋಗಿದ್ವಿ, ಫುಲ್ ಮದುವೆಲಿ ಇದ್ಲು. ಅದಾದಮೇಲೆ ರಾತ್ರಿ ಸ್ವಲ್ಪ ಕಿರಿಕ್ ಮಾಡಿದ್ಲು. ರಾತ್ರಿ ಅವರಪ್ಪ ಬರೋಕ್ಕಾಗಲಿಲ್ಲ, ಅದಕ್ಕೆ ನಾನು ಫೋಟೋಸು ಪಿಕ್ಚರ್ಸು ಏನು ತೊಗೊಳಕ್ಕೆ ನಂಗೆ ಇಂಟ್ರೆಸ್ಟ್ ಇರಲಿಲ್ಲ. ಅವಳು ಪಪ್ಪ ಬೇಕು ಪಪ್ಪ ಬೇಕು ಅಂತ ಹೇಳಿದ್ದೆ ಸರಿ ಹೋಯಿತು. ನೆಕ್ಸ್ಟ್ ಡೇ ಮುಹೂರ್ತಕ್ಕೆ ಬಂದಿದ್ರು ಅವರು, ಫುಲ್ ಆ್ಯಕ್ಟಿವ್, ಆರಾಮಾಗಿ ಏನು ಅದು ಹಾಕೊಂಡ್ರು ಹಾಕೋತಾಳೆ, ಇದಂದ್ರೂ ಹಾಕ್ಕೊಂತಾಳೆ, ಏನು ಕೊಟ್ಟರು ಹಾಕೋತಾಳೆ. ಹೇ ಕ್ಲಿಪ್ಸು ಡಾಬು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿದ್ಲು. ಬಟ್ ರಾತ್ರಿ ನಂಗೆ ಸಖತ್ ಟಾರ್ಚರ್ ಮಾಡಿದ್ಲು. ಎನಿವೇಸ್, ಹಾಗೆ ಅವಳು ಅಪ್ಪನ ಮಗಳು ಅಂತ ಹೇಳ್ತಾರಲ್ಲ, ಡ್ಯಾಡ್ಸ್ ಪ್ರಿನ್ಸೆಸ್ ಅಂತ, ಅವಳು ಒಂಥರ ಹಾಗೇನೆ, ಒಂಥರ ಅಲ್ಲ ಫುಲ್ ಹಂಗೇನೆ.
ಮಮ್ಮಿಗೆ ನೋಡ್ಸೋ ಚಿನ್ನಿ, ಖುಷಿ ಪಡ್ತಾರೆ. ಸಾಕು ಸಾಕು ಸಾಕು, ಉಜ್ಜಕ ಸಾಕು. ಹೋಗಿ ಮಮ್ಮಿಗೆ ನೋಡ್ಸೋಕ್ ಬೇಗ.
ಏನ್ ಮಾಡಿದ್ಲರ ಇವಳು?
ನೋಡ್ ಮಕ್ಕನ.
ಇಲ್ಲ, ಅವಳಿಗೆಲ್ಲದಕ್ಕೂ ಸಪೋರ್ಟ್ ಮಾಡು ನೀನು.
ಇನ್ನು ತಲೆಗೆ ಸ್ನಾನ ಮಾಡ್ಬೇಕು. ಎದ್ದೊಳು ಮನೆ, ಸ್ಕೂಲಿಗೆ ಟೈಮ್ ಆಯ್ತು, ವ್ಯಾನ್ ಬರ್ತೈತೆ ಕಂದ. ಕರೆಕ್ಟಾಗಿ ಇವಾಗ ಟೈಮ್ ಬಂದು ಆಲ್ಮೋಸ್ಟ್ ಸೆವೆನ್ ಟೆನ್ ಆಯಿತು. ಎಬ್ಬರಿಸಿ ಒಳಗೆ ಸ್ನಾನಕ್ಕೆ ಬೇರೆ ಸ್ನಾನ ಮಾಡಿಸ್ಬೇಕು, ಮಾಡಿಸಿ ಒಳಗೆ ರೆಡಿ ಮಾಡಬೇಕು. ಅಷ್ಟು ಕೆಲಸ, ಬಟ್ಟೆ, ಔಟ್ಫಿಟ್, ಬ್ಯಾಗ್ ಎಲ್ಲನೂ ಕೂಡ ರೆಡಿ ಮಾಡಿಟ್ಟಿದ್ದೀನಿ. ಇದು ಸ್ವಲ್ಪ ಐರನ್ ಮಾಡಬೇಕು. ನನಗೇನು ಗೊತ್ತಾ, ಇದೆಲ್ಲ ಸ್ವಲ್ಪ ಎತ್ತಿಕ್ಬೇಕು, ಅದರೊಳಗಡೆ ಶಿಫ್ಟ್ ಮಾಡಬೇಕು. ಅದಕ್ಕೆ ಅಲ್ಲಿ ಇಟ್ಟಿದ್ದೀನಿ. ಹೇಮಂತ್ ಅವ್ರು ಕಾಯ್ತಿದ್ದೀನಿ, ಇದನ್ನು ಐರನ್ ಮಾಡಬೇಕು. ಏನು ಅಂತಂದರೆ ನಂಗೊಂದು ಅಭ್ಯಾಸ, ಚಿಕ್ಕೋಳಲ್ಲಿ ನನಗಾಗಲಿ ರಶ್ಮಿಗಾಗಲಿ ದೀಪುಗಾಗಲಿ, ನನಗೆ ಪರ್ಟಿಕ್ಯುಲರ್ಲಿ ನಂಗೆ ಜಾಸ್ತಿ ಕರ್ಚೀಫಿಂದ ಟೇಪ್ ತನಕ ಫುಲ್ ಎಲ್ಲ ಅಯರ್ನ್ಡ್ ಆಗಿರಬೇಕು. ನನಗೆ ಅಯನ್ ಇಲ್ಲದೆ ಇರೋ ಬಟ್ಟೆ ನಂಗೆ ಹಾಕ್ಕೊಳ್ಳೋಕ್ಕೆ ಇಷ್ಟ ಆಗ್ತಾಯಿರಲಿಲ್ಲ ಸ್ಕೂಲಲ್ಲಿ. ಇವಾಗ ಈ ನಡುವೆ ಅಡ್ಜಸ್ಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ, ಮನೆ ಬಟ್ಟೆನ ಹಾಕ್ಕೊಂಡು. ಮುಂಚೆ ಆದರೆ ನನಗೆ ಪ್ರತಿಯೊಂದು ಅಯನ್ ಆಗಿರಬೇಕು. ಸಾಕ್ಸ್ ಒಂದು ಬಿಡ್ತಿದ್ದೆ ಅಷ್ಟೇ, ಅದು ಬಿಟ್ಟರೆ ಬಟ್ಟೆ, ಟೈ, ಹೇರ್ ಬ್ಯಾಂಡ್ಸ್, ರಿಬ್ಬನ್ಸು ಎಲ್ಲನೂ ಕೂಡ ಏನು ಮಾಡ್ತಾಯಿದ್ದೆ. ಇವಾಗ ನನ್ನ ಮಗಳಿಗೂ ಅದೇ ರಿಚುವಲ್ನ ಫಾಲೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ನಮ್ಮ ಮನೆ ನಾನು ಏನೂ ಮಾಡಿಲ್ಲ ಚಿನ್ನಿ. ಇಲ್ಲ.
ಇವಳಿಗೆಲ್ಲ ತೊಳೆದು ಬಳ್ದು ತಿನ್ನಿಸಿ ಸ್ನಾನ ಮಾಡಿಸಿ ಎಲ್ಲ ಮಾಡೋದು ನಾನು. ಆದರೆ ಸ್ಕೂಲ್ಗೆ ಹೋಗ್ಬೇಕಾದ್ರೂ ನನ್ನ ಜೊತೆ ಒಂದು ವೀಡಿಯೋ ಮಾಡ್ಕೊಳಕ್ಕಾಗ್ತಾಯಿಲ್ಲ. ಅವಳನ್ನ ಕರ್ಕೊಂಡು ಹೋಗ್ತಾ ಇರೋ ಥರ ನಂಗೆ ಒಂದು ಕ್ಲಿಪ್ಪಿಂಗ್ ಬೇಕು, ಅದನ್ನ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ. ಹೋಗಿ ನಡಿ ಮನೆ, ನಾನು ಹಿಂಗೆ ನಡ್ಸ್ಕೊಂಡು ಬರ್ತೀನಿ ಅಂತಂದರೆ ಹೋಗಿ ಪಪ್ಪೆ ಪೆಪ್ಪೆ ಅಂತ ಹೋಗ್ಬಿಡ್ತಾಳೆ. ನಂಗಂತೂ ಕೋಪ ಬರುತ್ತೆ, ಏನು ಮಾಡೋದು, ಆದರೆ ಏನು ಮಾಡೋಕ್ಕಾಗಲ್ಲ.
ಹಾಂ, ಬಿಡು.
Inspired work and continued leadership in shaping our young minds. A wonderful morning. ಚಿನ್ನಿ ಚೆನ್ನಾಗಿತ್ತ ಮಗ್ನೆ? ಹ್ಞೂ ಬಾ, ವ್ಯಾನಲ್ಲಿ ಹೋಗೋಣ ಬಾ ನಾವು. ಪಪ್ಪ ಗಾಡೀಲಿ ಬರ್ತಾರೆ, ನಮ್ಮ ಮನೆ ತೋರಿಸ್ಬೇಕಂತ ಬಾ. ಬ್ಯಾಗ್ ಇಟ್ಕೊಡು, ಬ್ಯಾಗ್ ಕೊಡು.
ಏನ್ ಚಿನ್ನಿ,
ಯಾಕ ಯಾಕೆ ಚೈನ್ ಸ್ಟಾರ್ ಹಾಕೋರಲ್ಲ ಮ್ಯಾಮ್ ತೋರ್ಸಲ್ಲಿ ಎಲ್ಲಿ? ಓ, ಏನು ಹೇಳ್ದೆ, ಏನು ಹೇಳ್ಕೊಟ್ರು ಇವತ್ತು? ಹಾಂ, ಅದು ಅಕ್ಕ ಎತ್ಕೊಂತಾರೆ.
ಸೀಸನ್
ಏನು ಹೇಳ್ಕೊಟ್ರು ಹೇಳೋ ಅಮ್ಮ ಕೇಳೋ. ಯಾಕೆ ಪ್ಯಾಂಟ್ ಎಲ್ಲ ಚೇಂಜ್ ಮಾಡೋರು ಏನಕ್ಕ? ಏನು ಮಾಡ್ಕೊಂಡೆ? ವಾಂತಿ ಮಾಡ್ತಾ? ಯಾಕೆ ವಾಂತಿ ಮಾಡ್ದೆ?
ಇವಾಗ ಇದು ಮಾಡಿದೆ.
ಶೂಸ್ ಮೇಲೆಲ್ಲ ಮಾಡ್ದ? ಹ್ಞೂ, ಓಕೆ. ಮುಕ್ಕಿಂದ ಕೈ ತೆಗಿ.
ಇದೇನು ಉಂಡೈತೆ?
ಒಡ್ದೋಯ್ತು ಮನೆ ಇವತ್ತು ತಮ್ಮ ಅಷ್ಟೇ.
ಏನಿಲ್ಲ.
ಅದಾ ಇದೇನು ಅಂತ ಕೇಳ್ತಾ ಇದ್ದಾಳೆ. It's emergency, emergency.
ಡಿನ್ ಡೋಂಡ್ ಆಯ್ತು.
ನೀ ಇಲ್ಲಿ ಉತ್ತರ ಕೊಡಿಲ್ಲಿ, ಇಲ್ಲಿ ನೋಡಿಲ್ಲಿ. ನೀನು ಹತ್ತಿಲ್ಲ ತಾನೇ? ನಿಮ್ಮ ಫ್ರೆಂಡ್ ಅಳ್ತಾ ಇದ್ರಾ? ಅದು ಅಷ್ಟೇ ಮಗನೇ, ಅವಳು ವ್ಯಾನಲ್ಲಿ ಬರೀ ಕ್ವೆಶನ್ ಸುರಿಮಳೆ ಅವಳಿಗೆ. ಸ್ನ್ಯಾಕ್ಸ್ ಬೇಕಾ? ಓಕೆ, ತಗೊಂಡೋಗೋಣ ಇವಾಗ. ಶೂಸ್ ತೆಗಿಬೇಕು ಮಗನೇ. ಓಕೆ, ಓಪನ್ ಮಾಡು, ಶೂಸ್ ಓಪನ್ ಮಾಡು. ಹಾಂ, ಪಿಕಪ್ your shoes. ಎತ್ಕೋ ಶೂಸ್, ಎತ್ಕೋ. ಓಪನ್ ಮಾಡು ಡೋರ್. ಇಲ್ಲೇ ಆಚೆ ಇಕ್ಕು, ಗಾಳಿ ಆಡ್ತೈತೆ. ಅಲ್ಲೇ ವಿಂಡೋ ಹತ್ರ ಇಕ್ಕು. Good girl. Wash your hands. ಬಾ, ಪ್ಯಾಂಟ್ ಎತ್ತ ಮೇಲೆ, ಕೆಳಗಡೆ ಎತ್ತು ಮಗನೇ, ಬಗ್ಗಿ ಎತ್ತು ಚಿನ್ನ. Very good. ಹ್ಞೂ,
ಶುಕಿ ಮನೆಗೆ ಬಂದಾಯಿತು. ಆವಾಗಲೇ ನಂಗೆ ಸಮಾಧಾನ ಆಗಿದ್ದು, ಮಲ್ಕೊಂಡಿದ್ದಾಳೆ. ಎನಿವೇಸ್ ಇವಾಗ ಒಂಥರ ತೃಪ್ತಿ ಆಯಿತು. ಅವಳು ಯಾವಾಗಲೂ ಜೊತೇಲಿ ಇದ್ದು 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 ಅಭ್ಯಾಸನ ನನಗಂತೂ ಬೇಜಾರಾಗ್ಬಿಡುತ್ತೆ, ಯಾಕಪ್ಪ ಸ್ಕೂಲ್ ಬಂತು ಅಂತ ಅನಿಸ್ಬಿಡುತ್ತೆ. ಇವಾಗ ಮೇಯ್ನಾಗಿ ನಾನು ಆ ಡ್ರಾಯರ್ ಯೂನಿಟ್ ಎಲ್ಲ ಕ್ಲೀನ್ ಮಾಡಿದ್ನಲ್ಲ, ಅದೆಲ್ಲ ಫಿನಿಶ್ ಆಗಿದೆ. ಆ್ಯಂಡ್ ಜ್ಯುವೆಲ್ಸ್ ಎಲ್ಲನೂ ಕೂಡ ಆರ್ಗನೈಸ್ ಮಾಡಿದ್ದಾಗಿದೆ, ಅದನ್ನೆಲ್ಲನೂ ಕೂಡ ಅರೇಂಜ್ ಮಾಡಿದ್ದೀನಿ. ಅದನ್ನೆಲ್ಲ ಲಾಸ್ಟಲ್ಲಿ ತೋರಿಸ್ತೀನಿ ನಾನು ನಿಮಗೆ. ಇವಾಗ ಸದ್ಯಕ್ಕೆ ಶುಕಿ ಕ ವಾರ್ಡ್ರಾಪ್ನ ಕೆಳಗಡೆ ಆಗೋ ಬಟ್ಟೆಗಳೆಲ್ಲ ಇಟ್ಕೊಂಡು ಆಗದೆ ಇರೋ ಬಟ್ಟೆಗಳನ್ನೆಲ್ಲ ಸ್ವಲ್ಪ ಡಿಕ್ಲಟರ್ ಮಾಡಬೇಕಾಗುತ್ತೆ. ಅದಾದಮೇಲೆ ನನ್ನ ಕಬರ್ಡ್ ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ನಾನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Because ಇದು ಲೆಂತಿ ಆಗಿಬಿಟ್ರೆ ನೋಡ್ತೀನಿ, ಇನ್ ಕೇಸ್ ಏನಾದರೂ ವರ್ಕ್ ಆದರೆ ಮಾಡ್ತೀನಿ, ಇಲ್ಲ ಅಂತಂದರೆ ನನ್ನ ಕೈಯಲ್ಲಿ ಆದಾಗ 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 ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳೋಣ ಅಂತ. ಫಸ್ಟ್ ಇವಾಗ ಮೇನ್ ಪ್ರಿಫರೆನ್ಸ್ ಶುಕಿಗೆ. Let's start guys, let's start. Time is up.
ಬಂದು ಔಟ್ಫಿಟ್ ಎಲ್ಲ ಚೇಂಜ್ ಮಾಡಿಕೊಂಡು ಆಮೇಲೆ ನಾನು ಕೆಲಸ ಸ್ಟಾರ್ಟ್ ಮಾಡಿದೆ. ಈ ಕೆಲಸ ಇದೆಯಲ್ಲ ದೊಡ್ಡ ಕೆಲಸ, ಅವಳಿಗೆ ಶಾಪಿಂಗ್ ಇತ್ತೀಚೆಗೆ ಬ್ಯಾಗ್ಗಳು, ಬಾಕ್ಸು ಅದು ಇದು ಎಲ್ಲ ಶಾಪಿಂಗ್ ಮಾಡಿದ್ದೆಲ್ಲ ತೊಗೊಂಬರೋದು, ಅಲ್ಲಿಡೋದು, ತೊಗೊಂಬರೋದು, ಅಲ್ಲಿಡೋದು. ಸರಿ ಕ್ಲೀನ್ ಮಾಡೋಣ, ಹಳೆ ಬಟ್ಟೆಗಳೆಲ್ಲ ತೆಗ್ದಾಕ್ಬೇಕಲ್ಲ ಅಂತಂದ್ಬಿಟ್ಟು ಅನ್ನೋ ಸೋಂಬೇರಿತನದಿಂದ ಇಟ್ಟೆ. ಆಮೇಲೆ ತಿರುಗಿ ಇವಾಗ ನನಗೆ ಬರ್ಡನು. ಒಂದಷ್ಟು ಬಟ್ಟೆಗಳು ಚಿಕ್ಕದಾಗಿತ್ತು, ಅದೆಲ್ಲ ತೆಗೆದ್ಬಿಟ್ಟು ನನಗೆ ಹೆಂಗೆ ಸ್ಕೂಲ್ಗೆ ಹೆಂಗೆ ಬೇಕೋ ಹಂಗೆ ಆರ್ಗನೈಸ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ನೋಡಿ ಅವಳು ಬಂದಿಲ್ಲ ಅಂದರೆ ನನ್ನ ಕೈಯಲ್ಲಿ ತಿನ್ನೋಕ್ಕಾಗ್ತಾಯಿಲ್ಲ, ಮಲ್ಕೊಳಕ್ಕಾಗ್ತಾಯಿಲ್ಲ, ನಂಗೆ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ, ಹಂಗೆ ನಂಗೆ ಫೀಲ್ ಆಗ್ತಾಯಿದ್ರೆ ಅವ್ರ ಅಪ್ಪನ್ನೇ ಅವಳು ಇಷ್ಟಪಡ್ತಾಳೆ, ಅವ್ರ ಅಪ್ಪನ್ನೇ ಬೇಕು ಅಷ್ಟೇ, ಫಿನಿಶ್ ಕತೆ. ನನ್ನ ಹತ್ರ ಕೆಲಸ ಆಗೋ ತನಕ ನಾನು ಎಲ್ಲ ತೊಳೆದ್ಕೊಂಡು ಮಾಡಿಸ್ಕೊಂಡು ಸ್ನಾನ ಮಾಡಿಸ್ಕೊಂಡು ಮಾಡಿಸ್ಕೋತಾಳೆ ಅಷ್ಟೇ, ತಿನ್ಸಿದ ತನಕ. ಅದಾದಮೇಲೆ ಅವರು ಡ್ಯಾಡಿ.
Done guys. ಇದರಲ್ಲಿ ಡೈಲಿ ಯೂಸ್ ಮಾಡೋಕ್ಕೆ ಟಾಪ್ ಮೇಲೆ ಹಾಕ್ಕೊಳಕ್ಕೆ ಇಟ್ಟಿದ್ದೀನಿ. ಆ್ಯಂಡ್ ಇದರಲ್ಲಿ ಬಂದು ಎಲ್ಲ ಪ್ಯಾಂಟ್ಗಳು ಇಟ್ಟಿದ್ದೀನಿ. ಇದು ಬಂದು ಎಲ್ಲ ಟಾಪ್ಸು ಆಚೆ ಈಚೆ ಹಾಕ್ಕೊಂಡು ಹೋಗೋಕ್ಕೆ, ಇವಾಗ ಮುಂದೆ ಸ್ಕೂಲ್ಗೆ ಹಾಕ್ಕೊಳ್ಳೋಕ್ಕೆ. ಇದರಲ್ಲೆಲ್ಲನೂ ಕೂಡ ಬಾಟಮ್ಸ್ ಇಟ್ಟಿದ್ದೀನಿ. ಇದರಲ್ಲಿ ಬಂದು ಕರ್ಚೀಫ್ಗಳು ಇಟ್ಟಿದ್ದೀನಿ, ಹ್ಯಾಂಡಿಯಾಗಿರುತ್ತೆ, ಅಲ್ಲಿ ಇಲ್ಲಿ ಹೋಗಲ್ಲ ಅಂತ ಅಂದ್ಬಿಟ್ಟು. ಇಲ್ಲೆಲ್ಲ ಸ್ವೆಟರ್ಸ್ ಇಟ್ಟಿದ್ದೀನಿ. ಈ ಬ್ಯಾಗಲ್ಲೂ ಅಷ್ಟೇ ನಮ್ಮದು ಸ್ವೆಟರ್ಸ್ ಇಟ್ಟಿದ್ದೀನಿ. ಇದು ಎಕ್ಸ್ಟ್ರಾ ಒಂದು ಬ್ಯಾಗ್ ಇಟ್ಟಿದ್ದೀನಿ ಇನ್ ಕೇಸ್.
ಆಮೇಲೆ ವಾಚ್.
ಹ್ಞೂ ವಾಚ್. ಎಷ್ಟು ಫೈನಲಿ ಡನ್ ಡನ್ ಡನ್. ಮದುವೆ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಇಷ್ಟು ಬಟ್ಟೆ, ನಂದು ಬಟ್ಟೆಗಳಿದೆ, ಶುಕಿದು ಬಟ್ಟೆ ಇದೆ, ಹೇಮಂತ್ ಅವ್ರದ್ದು ಇದೆ. ಇಷ್ಟು ಬಟ್ಟೆ ಇವಾಗ ಕ್ಲಿಯರ್ ಮಾಡಿಬಿಟ್ಟು ಆ್ಯಂಡ್ ಬಟ್ಟೆಗಳ ಸಮಸ್ಯೆಗೆ ಹೋಗಲ್ಲ, ನಾನು ವಿಚಾರಕ್ಕೆ ಹೋಗಲ್ಲ. ಇವಾಗ ಇದು ಫಿನಿಶ್ ಮಾಡಬೇಕು.
ಇದು ಒಂದು ಸ್ವಲ್ಪ ಸ್ಕರ್ಟ್ಗಳೆಲ್ಲ ನನಗೆ ಹೆಂಗೆ ಅಂದರೆ ಜಾಸ್ತಿ ಒಂಥರ ಒಂದು ಒಂದು ಸತಿ ಬಟ್ಟೆ ಹಾಕೊಂಡ್ಮೇಲೆ ನಂಗೆ ಅದು ಒಗೆದ್ರೇ ನಂಗೆ ಸಮಾಧಾನ ಆಗೋದು ನನಗೆ. ಈ ಸ್ಕರ್ಟ್ಗಳೆಲ್ಲ ಸೀರೆ ಒಳಗಡೆ ಹಾಕ್ಕೊಂಡಿರ್ತೀರಲ್ಲ, ಅದೆಲ್ಲನೂ ಕೂಡ ಒಗ್ಯಕ್ಕೆ ಹಾಕಿದ್ದೆ. ಅದೆಲ್ಲನೂ ಒಗ್ದು ಆಮೇಲೆ ಬಾಕಿ ಬಟ್ಟೆಗಳೆಲ್ಲ ಸ್ವಲ್ಪ ಇತ್ತು, ಅದೆಲ್ಲನೂ ಕೂಡ ಮಿಷಿನ್ಗೆ ಹಾಕಿ. ಎಲ್ಲ ಮಿಷಿನ್ ಇರೋದ್ರಿಂದ ಎಷ್ಟೋ ಈಸಿ. ಕೈಯಲ್ಲಿ ಒಗಿಬೇಕಂದ್ರೆ ಈ ಕಾಲದಲ್ಲಿ ನಮ್ಮ ಸೊಂಟ ಏನಾಗ್ತಿತ್ತೋ ಗೊತ್ತಿಲ್ಲ. ಹೆಂಗೋ ಎಲ್ಲ ಕೆಲಸ ಮುಗಿಸ್ಕೊಂಡು ಕ್ಲೀನ್ ಮಾಡಿ ಇಟ್ಟಿದ್ದೆ ನಾನು.
ಚುಕ್ಕಿ ಇವಾಗ ಒದಿಸ್ಕೊಂಡಿದ್ಲು, ಹಾಗಾಗಿ ಮೆಸ್ ಆಗಿದೆ. ಸೊ ರೆಸ್ಟ್ ಎಲ್ಲನೂ ಕೂಡ ಸೆಟ್ ಆಗಿದೆ. ಇವಾಗ ಒಂದೆರಡು ಪೇರ್ ಬಟ್ಟೆ ಎತ್ತಿಟ್ಕೊಂಡಿದ್ದೀನಿ ಕೆಳಗಡೆ ಎತ್ಕೊಂಡು. ಇಲ್ಲಿ ಬಂದು ಒಂದಷ್ಟು ಬುಕ್ಗಳೆಲ್ಲ ಇಟ್ಟಿದ್ದೀನಿ ಶುಕಿಗೆ ಸುಮ್ಮನೆ ಪ್ರಾಕ್ಟೀಸ್ ಮಾಡ್ಸೋಕ್ಕೆ ಯಾವಾಗ ತಂದಿದ್ದು. ಫಸ್ಟ್ರಲ್ಲಿ ಹೇರ್ ಆಕ್ಸೆಸರೀಸ್, ಶುಕಿದು ಕ್ಲಿಪ್ಸು, ಹೇರ್ ಬ್ಯಾಂಡ್ಸು, ಬಾಚಣಿಗೆ ಸ್ವಲ್ಪ ಬತ್ಸು ಎಲ್ಲ ಇಟ್ಟಿದ್ದೀನಿ. ಆ್ಯಂಡ್ ಸೆಕೆಂಡ್ರಲ್ಲಿ ನಂದು ಕ್ಲಚಸ್ಸು, ಪಿನ್ಸು, ಹೇರ್ ಪಿನ್ಸು ಮತ್ತು ಒಂದು ಸ್ವಲ್ಪ ರಬ್ಬರ್ ಬ್ಯಾಂಡ್ಸ್ ಏನೇನು ಇದೆಯೋ ಅದೆಲ್ಲನೂ ಈ ಪೌಚಲ್ಲಿ ಹಾಕಿಟ್ಟಿದ್ದೀನಿ. ಬಾಕಿ ಪೌಚೆಲ್ಲನೂ ಕೂಡ ಇಲ್ಲಿದೆ, ನೋಡೋಣ ಅದು ಆಮೇಲೆ. ನೆಕ್ಸ್ಟ್ ಇದರಲ್ಲಿ ಬಳೆಗಳಂತೆ ಆ್ಯಂಡ್ ಒಂದು ಸ್ವಲ್ಪ ಜ್ಯುವೆಲ್ಸು ಅದು ಇದು ಎಲ್ಲನೂ ಇದರಲ್ಲಿ ಇಟ್ಟಿದ್ದೀನಿ. ಇದು ಯಾವಾಗಲಾದರೂ ಡೈಲಿ ಯೂಸ್ಗೆ ಬೇಕಾಗುತ್ತೆ ಬಳೆ ಅಂದ್ಬಿಟ್ಟು ಇದರಲ್ಲಿ ಇಟ್ಟಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಇದರಲ್ಲಿ ಬಂದು ಟಿಶ್ಯೂಸು ಮತ್ತು ನಾನು ಯಾವಾಗಲೂ ಯೂಸ್ ಮಾಡೋವಂಥದ್ದನ್ನು ಇದರೊಳಗಡೆ ಇಟ್ಟಿದ್ದೀನಿ. ಲಾಸ್ಟ್ ಬಟ್ not least ಅನ್ನೋ ಥರ ಇಲ್ಲಿ ಪೌಚಸ್ ಅಂತೆ. ಇದೇ ನಾನು ಸೀರೆಗೆ ಹಾಕೋಕ್ಕೆ ಇದೊಂದು ಟೇಪ್ ತಂದಿದ್ದೆ, ಅದನ್ನ ಬಳಸಿಲ್ಲ, ಅದಕ್ಕೆ ಅನ್ವಾಂಟೆಡ್ ಎಲ್ಲ ಇದರಲ್ಲಿ ಇಟ್ಟಿದ್ದೀನಿ ಇಷ್ಟು. ಆ್ಯಂಡ್ ಈಗ ನಾನು ವಾಶ್ರೂಮಲ್ಲಿರೋ ಕಬರ್ಡಿಗೆ ಶಿಫ್ಟ್ ಮಾಡಿದ್ದೀನಿ ಇದನ್ನೆಲ್ಲನೂ ಕೂಡ ಕೂಡ ಈ ಬಾಕ್ಸಲ್ಲಿ ಆಕ್ಸಸರೈಸ್ ಮಾಡಿದ್ದೀನಿ, ಇದರೊಳಗಡೆ ಅರೇಂಜ್ ಮಾಡ್ಕೊಂಡಿದ್ದೀನಿ. ಅದು ಬಿಟ್ಟರೆ ಹೇರ್ ಟೂಲ್, ಇದನ್ನು ನನ್ನ ಮಗಳು ನೋಡಿದ್ರೆ ಇದನ್ನು ಬಿಡಲ್ಲ, ಅದಕ್ಕೆ ಇದರಲ್ಲಿ ಬಚ್ಚಿಟ್ಟಿದ್ದೀನಿ. ಇದರಲ್ಲಿ ಹೇರ್ ಟೂಲ್ಸ್ ಒಂದು ಸ್ವಲ್ಪ ಆ್ಯಂಡ್ ಬಳೆಗಳೆಲ್ಲ ಇದರಲ್ಲಿ ಇಟ್ಟಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಒನ್, ಈ ಬಳೆ ಆರ್ಗನೈಸರ್ ನಾನು ಇನ್ನೊಂದು ತೊಗೋಬೇಕಾಗಿತ್ತು ಅಂತ ಆಮೇಲೆ ಅನ್ನಿಸ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇದರಲ್ಲೂ ಕೂಡ ಇಯರಿಂಗ್ಸ್ ಅದು ಇದೆಲ್ಲ ಇದೆ ಅನ್ಕೋತೀನಿ, ಬಳೆ. ಆ್ಯಂಡ್ ನನ್ನ ಹತ್ರ ಒನ್ ಗ್ರಾಮ್ ಗೋಲ್ಡ್ ಸೆಟ್ಸ್ ಏನೇನಿದೆ ಅದನ್ನೆಲ್ಲ ಕಾಟನ್ ಹಾಕಿ ಇದರೊಳಗಡೆ ಅರೇಂಜ್ ಮಾಡಿದ್ದೀನಿ, ಸೇಫಾಗಿರುತ್ತೆ ಅಂಥೇಳಿ. ಇದು ಪಾಪಡಿ ಬಟ್ಟು ಮತ್ತು ಸ್ಯಾರಿ ಪಿನ್ಸು ಅದೆಲ್ಲನೂ ಇದರಲ್ಲಿ ಇಟ್ಟಿದ್ದೀನಿ. ಈ ಬ್ಯಾಗಲ್ಲಿ ನಿಂದು ಇಕ್ಕಿದ್ದೀನಿ ಸುಮ್ಮನೆ ಇರ್ಮ. ಈ ಬ್ಯಾಗಲ್ಲಿ ಬಂದು ಡಾಬ್ಗಳು ಇಟ್ಟಿದ್ದೀನಿ.
ಚಿನಿ ಪ್ಲೀಸ್ ಶುಕಿ, ಸುಮ್ಮನೆ ಇರ್ತೀಯಾ? ಇದರಲ್ಲಿ ಬಳೆಗಳು, ಇದರಲ್ಲಿ ಸಮಥಿಂಗ್ ಏನೋ ಇಯರಿಂಗ್ಸ್ ಏನೋ ಇಟ್ಟಿದ್ದೀನಿ ಅನ್ಕೋತೀನಿ, I don't remember. ಇಷ್ಟು ಫೈನಲಿ ಹಂಗೋ ಹಿಂಗೋ ಎಲ್ಲಾನು ಕೂಡ ಸೆಟ್ ಮಾಡಿ ಇಟ್ಟಿದ್ದೀನಿ.
ಗೈಸ್, ಏನು ನಾನು ಈ ವಿಡಿಯೋನ ಅಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಅಂತ take care, bye bye, lots of love, bye.